ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಬೇಡಿಕೆಗಳು ಈಡೇರಿಕೆಗೆ ಗುರುಮಿಟ್ಕಲ್
ವೇತನ ಆಯೋಗ ರಚನೆಯಾಗಬೇಕು ಹಾಗೂ NPS ಹೋಗಲಾಡಿಸಿ OPS ಹಳೆ ಪಿಂಚಣಿ ಜಾರಿಗೊಳಿಸಬೇಕು ಹಾಗೂ ಜ್ಯೋತಿ ಸಂಜೀವಿನಿ ಅನುಷ್ಠಾನಗೊಳಿಸಬೇಕು. ಹಾಗಾಗಿ ಇದರ ಉದ್ದೇಶ ಮಾನ್ಯ ರಾಜ್ಯ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ CS Shadakshari ಅವರ ಉದ್ದೇಶ ಏನಪ್ಪ ಅಂದರೆ, ಈಗಾಗಲೇ ಬಹಳಷ್ಟು ಹಿಂದೆ ವೇತನ ಆಯೋಗಗಳು ಹೆಚ್ಚು ಹೆಚ್ಚು ಅಂದರೆ 9 ತಿಂಗಳು 10 ತಿಂಗಳ ಒಳಗಾಗಿ ಆಗಿವೆ. ಆದರೆ ನಮ್ಮ 7ನೇ ವೇತನ ಆಯೋಗ ದಿನಾಂಕ 19/11/2022ರಿಂದ ರಚನೆ ಆಗಿತ್ತು. ಆದರೆ ಇದುವರೆಗೆ ಸುಮಾರು 19 ತಿಂಗಳಾದ್ರೂ ನಮ್ಮ 7ನೇ ವೇತನ ಆಯೋಗ ಜಾರಿಗೆ ಆಗಿಲ್ಲ. ಅದರ ಒಂದು ನಿಮಿತ್ತ ನಮ್ಮ ಮೂರು ಬೇಡಿಕೆಗಳನ್ನು ನಾವು ಮೂರು ಬೇಡಿಕೆಗಳನ್ನು ಸರ್ಕಾರ ಮುಂದೆ ಇಟ್ಟಿದ್ದೇವೆ. ಈಗಾಗಲೇ ಮಾನ್ಯ ಶಾಸಕರಾದ ಶರಣಗೌಡ ಕಂದಕೂರು ಅವರಿಗೆ ಗುರುಮಿಟ್ಕಲ್ನಿಂದ ಸುಮಾರು 100 ಜನ ಹೋಗಿ ಅವರ ಜನಸಂಪರ್ಕ ಕಚೇರಿಯಲ್ಲಿ ಈಗಾಗಲೇ ಕೊಟ್ಟಿರುತ್ತೇವೆ. ಹಾಗಾಗಿ ಮಾನ್ಯ ತಹಶೀಲ್ದಾರ್ ಅವರಿಗೂ ಮನವಿ ಕೊಡಬೇಕಾಗಿರುವುದರಿಂದ ಇಂದು ನಮ್ಮ ಈ ಮನವಿ ಕೊಡುವ ಕಾರ್ಯಕ್ರಮದಲ್ಲಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸನ್ಮಾನ್ಯ ಸಂತೋಷ್ ಸರ್ ಅವರೇ, ಅವರು ಮಾಜಿ ಜಿಲ್ಲಾ ನೌಕರ ಸಂಘ ಅಧ್ಯಕ್ಷರು, ಹಿರಿಯರಾದಂಥ ಪಿ ಕೃಷ್ಣಪ್ಪ ಸಾಹೇಬ್ರೆ, ನಿವೃತ್ತಿ ಕರ್ನಾಟಕ ಗುರುಮಿಟ್ಕಲ್ ತಾಲೂಕಿನ ನಿವೃತ್ತಿ ಸಂಘದ ಅಧ್ಯಕ್ಷರು ಹಾಗೂ ನನ್ನ ವಿವಿಧ ಇಲಾಖೆಯ ವೃಂದ ಸಂಘದ ಅಧ್ಯಕ್ಷರೇ, ಪತ್ರಕರ್ತರೇ ಹಾಗೂ ತಾಲೂಕಿನ ಸಮಸ್ತ ಸರ್ಕಾರಿ ನೌಕರರ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ನಮ್ಮ ಮೂರು ಬೇಡಿಕೆಗಳ ಬಗ್ಗೆ ನಾನು ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಹೇಳಬಯಸ್ತೇನೆ. ನಮ್ಮ ಒಂದನೇ ಬೇಡಿಕೆ, ರಾಜ್ಯ 7ನೇ ವೇತನ ಆಯೋಗವು ಸರ್ಕಾರಕ್ಕೂ ಸಲ್ಲಿಸಿರುವ ವರದಿಯನ್ನು ಯಥಾವತ್ತಾಗಿ ಅನುಷ್ಠಾನಗೊಳಿಸುವ ಆದೇಶ ಹೊರಡಿಸುವುದು. ಮಾನ್ಯರೇ, ರಾಜ್ಯ 7ನೇ ವೇತನ ಆಯೋಗವು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿರುವ ಶಿಫಾರಸು ವರದಿಯಲ್ಲಿನ ಫಿಟ್ಮೆಂಟ್ ಸೌಲಭ್ಯವನ್ನು ಕನಿಷ್ಠ 27.50% ಹೆಚ್ಚಿಸಿ ಕಾಲ್ಪನಿಕವಾಗಿ ದಿನಾಂಕ 1/7/2022ರಿಂದ ಅನ್ವಯವಾಗುವಂತೆ ವೇತನ ನಿಗದಿಪಡಿಸಿ ದಿನಾಂಕ 1/4/2024ರಿಂದ ಆರ್ಥಿಕ ಸೌಲಭ್ಯವನ್ನು ನೀಡಿ ಸರ್ಕಾರ ಆದೇಶ ಹೊರಡಿಸುವುದು. ಎರಡನೇ ಬೇಡಿಕೆ ಏನಪ್ಪಾ ಅಂದ್ರೆ, NPS ರದ್ದುಪಡಿಸಿ ಸಂಘದವರಿಗೆ, ನಿವೃತ್ತಿ ಸಂಘಕ್ಕೆ.
ಸರ್, ಮುಂದೆ ಬನ್ನಿ ಸರ್.